ಶತಮಾನೋತ್ಸವ ಸಂಭ್ರಮ ಏನು ಇಷ್ಟೆಲ್ಲ ಈಗ ಮಾಡ್ತಾಯಿದ್ದೀರಿ, ಯಾಕೆ ಮಾಡ್ತಾಯಿದ್ದೀರಿ? ಯಾರು ಬೆಳಗಾವಿ ಅಧಿವೇಶನದ ಬಗ್ಗೆ ಇತಿಹಾಸವನ್ನು ಓದಿರೋದಿಲ್ಲ, ಬೆಳಗಾವಿ ಅಧಿವೇಶನದೊಳಗೆ ಏನು ನಡೆದಿದೆ ಅನ್ನೋದು ಗೊತ್ತಿರೋದಿಲ್ಲ, ಇದರ ಪರಿಣಾಮ ಏನಾಯಿತು? 1924ರೊಳಗೆ ಆ ಸಭೆ, ಆ ಅಧಿವೇಶನ ಆಗುವಂಥ ಸಂದರ್ಭದೊಳಗೆ ರಾಷ್ಟ್ರದಲ್ಲಿ ಏನು ಸನ್ನಿವೇಶ ಇತ್ತು, ಪರಿಸ್ಥಿತಿ ಇತ್ತು, ಎಂಥ ಕಾಲಘಟ್ಟದಲ್ಲಿ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆಯನ್ನು ವಹಿಸಿದರು. ಅಧ್ಯಕ್ಷತೆ ವಹಿಸಿ ರಾಷ್ಟ್ರಕ್ಕೇನು ಸಂದೇಶ ಕೊಟ್ಟರು, ಜಗತ್ತಿಗೇನು ಸಂದೇಶ ಕೊಟ್ಟರು, ಇವೆಲ್ಲವನ್ನ ತಿಳಿದವರು ಮಾತ್ರ ಈ ಶತಮಾನೋತ್ಸವ ಸಂಭ್ರಮವನ್ನು ಒಪ್ತಾರೆ, ಅಪ್ಕೋತಾರೆ, ಅಭಿನಂದಿಸ್ತಾರೆ, ಅದನ್ನು ಆಚರಣೆ ಮಾಡ್ತಾರೆ. ಕಾಂಗ್ರೆಸ್ ಅಧಿವೇಶನ ಒಂದು ಹೋರಾಟ ಸಂಘಟನೆ, ರಾಜಕೀಯ ಸಂಘಟನೆ ಅನ್ಬೋದು ನೀವು. ಮೊಟ್ಟ ಮೊದಲ ಬಾರಿಗೆ ನಾನು ಹೇಳುವುದು ನಮ್ಮ ರಾಷ್ಟ್ರದೊಳಗೆ ಅಷ್ಟೇ ಅಲ್ಲ, ಜಗತ್ತಿನೊಳಗೆ ಒಂದು ರಾಜಕೀಯ ಸಂಘಟನೆ ಸಾಮಾಜಿಕ ಆರ್ಥಿಕ ವಿಚಾರಗಳಲ್ಲಿ ತನ್ನ ಸಂಪೂರ್ಣ ನಿರ್ಣಯವನ್ನು ತಗೊಂಡು ಕೇವಲ ರಾಜಕಾರಣ, ಕೇವಲ ಸ್ವಾತಂತ್ರ್ಯ ಗಳಿಕೆ ಮಾತ್ರ ನಮ್ಮ ಗುರಿಯಲ್ಲ, ರಾಷ್ಟ್ರವನ್ನು ಹೇಗೆ ಕಟ್ಟಬೇಕು, ರಾಷ್ಟ್ರದಲ್ಲಿ ನಾವೆಲ್ಲ ಹೇಗೆ ಇರಬೇಕು ಅನ್ನೋದನ್ನು ತಿಳಿ ಹೇಳಿ ಹೋರಾಟ ನಿಮಗೆಲ್ಲರಿಗೂ ಗೊತ್ತಿದೆ. ಹೋರಾಟಕ್ಕೆ ಕರೆಯುವ ಏನೂ ಕಂಡೀಷನ್ ಹಾಕೋದಿಲ್ಲ ನಾವು. ಏ ಬರ್ರಿಪ್ಪ, ಬರ್ರಿ ಬರ್ರಿ ಬರ್ರಿ, ಅದು ಅಲ್ಲಿ ಚಳವಳಿ ಮಾಡೋಣ, ಇಲ್ಲಿ ಚಳವಳಿ ಮಾಡೋಣ ಬರ್ರಿ ಅಂತೇಳಿ ಜನ ಹೆಚ್ಚು ಕೂಡೋದ್ರ ಕಡೆ ನಮ್ಮದು ಲಕ್ಷ್ಯ ಇರ್ತದೆ. ಆದರೆ ಜನರಲ್ಲಿ ಚಾರಿತ್ರ್ಯವನ್ನು ಮೂಡಿಸಬೇಕು, ಜನರನ್ನು ವಿಶೇಷವಾದ ತತ್ವಗಳಲ್ಲಿ ತೊಡಗಿಸ್ಬೇಕು ಅನ್ನೋದ್ರೊಳಗೆ ಈ ಶತಮಾನೋತ್ಸವ ಸಂಭ್ರಮ ಯಾವುದರ ಸಲುವಾಗಿ ಮಾಡ್ತಾ ಇದ್ದೀವಿ? 1924ರ ಆ ಅಧಿವೇಶನ ಅಂಥ ಚಟುವಟಿಕೆಗಳನ್ನು ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರು ಅವತ್ತಿನ ದಿವಸ ಅಸ್ಪೃಶ್ಯತೆಯ ವಿರುದ್ಧ ಕರೆ ಕೊಟ್ಟರು. ಅಸ್ಪೃಶ್ಯತೆ ಸಲುವಾಗಿ ಇಲ್ಲಿ ಕೆಲವು ಸಭೆಗಳಾದವು. ಅಸ್ಪೃಶ್ಯತೆ ಒಂದು ಮೂಲ ಮಂತ್ರವನ್ನಾಗಿ ಈ ಅಧಿವೇಶನ ನೀಡಿತು. ಭ್ರಾತೃತ್ವ ಭಾವನೆಯನ್ನು ಬೆಳೆಸುವಂಥದ್ದು. ಹಿಂದೂ ಮುಸ್ಲಿಮರು ಸೇರುವಂತಿರಲಿಲ್ಲ. ಆಗ್ತಾನೆ ಏನು ನಮ್ಮದು ರಾಷ್ಟ್ರ ಬೇರೆ, ನಿಮ್ಮ ರಾಷ್ಟ್ರ ಬೇರೆ ಅನ್ನುವಂಥ ಮಾತುಗಳು ಬರೋದಕ್ಕೆ ಪ್ರಾರಂಭ ಆಗಿದ್ದವು. ಅಂಥ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರು ಇನ್ನೇನು ಕಾಂಗ್ರೆಸ್ ಚಳವಳಿ, ರಾಷ್ಟ್ರೀಯ ಚಳವಳಿಯ ಜೊತೆಗೆ ಕೂಡಿರ್ತಾರೋ ಇಲ್ಲ ಅನ್ನುವಂಥ ಆ ಒಂದು ಕಲುಷಿತ ವಾತಾವರಣ ನಿರ್ಮಾಣ ಆಗಿತ್ತು. ಆ ಸಂದರ್ಭದಲ್ಲಿ ಭ್ರಾತೃತ್ವ ಭಾವನೆಯನ್ನು ಬೆಳೆಸಿ ಅಲ್ಪಸಂಖ್ಯಾತರನ್ನೆಲ್ಲ ಒಂದು ರಾಷ್ಟ್ರೀಯ ಸಂಘಟನೆಗೆ, ರಾಷ್ಟ್ರೀಯ ಪಕ್ಷದ ಸಂಘಟನೆಗೆ ತೆಕ್ಕೆಯಲ್ಲಿ ಹಿಡಿದುಕೊಂಡು ಬಂದು ಮುಸಲ್ಮಾನರು ಸಹಿತ ಕಾಂಗ್ರೆಸ್ ಮೂಲಕ ಸ್ವಾತಂತ್ರ್ಯ ಗಳಿಸಿಕೊಳ್ಳೋದು ಮಾತ್ರ ಸಾಧ್ಯ ಅಂಥೇಳಿ ಅವರೆಲ್ಲರನ್ನ ನಮ್ಮ ರಾಷ್ಟ್ರೀಯ ಚಳವಳಿಯಲ್ಲಿ ತೆಗೆದುಕೊಂಡು ಬಂದರು. ಅಷ್ಟೇ ಅಲ್ಲ, ನಾವು ಇತಿಹಾಸವನ್ನು ನೋಡಿದಾಗ ಸ್ವತಂತ್ರ ಪಕ್ಷದವರು ಆದರೆ ಇಲ್ಲಿ ಎಲ್ಲರೂ ಇದ್ದರು, ದೊಡ್ಡವರು ಇದ್ದರು, ಶ್ರೇಣೀಕೃತ ವರ್ಗ ವ್ಯವಸ್ಥೆಯ ಮೇಲ್ಮಟ್ಟದಲ್ಲಿದ್ದವರಿದ್ದರು, ಶ್ರೀಮಂತರಿದ್ದರು. ಅವರೆಲ್ಲರೂ ತಮ್ಮದೇ ಆಗಿರ್ತಕ್ಕಂಥ ಭಿನ್ನವಾದಂಥ ಸಂಘಟನೆ ಮಾಡಬೇಕು ಅಂತೇಳಿ ಹೊರಟಂಥ ಸಂದರ್ಭದೊಳಗೆ ಆ ಸ್ವತಂತ್ರ ಪಕ್ಷದವರನ್ನು ಸಹಿತ ತೆಗೆದುಕೊಂಡು ಬಂದು ಈ ಒಂದು ರಾಷ್ಟ್ರೀಯ ಸಮ್ಮೇಳನದಲ್ಲಿ, ರಾಷ್ಟ್ರೀಯ ಚಳವಳಿಯಲ್ಲಿ, ರಾಷ್ಟ್ರೀಯ ಸಂಘಟನೆಯಲ್ಲಿ ತೊಡಗಿಸಿ ರಾಷ್ಟ್ರದ ಜನರನ್ನು ಒಗ್ಗೂಡಿಸಿದರು. ಆರ್ಥಿಕ ವ್ಯವಸ್ಥೆ ಬಗ್ಗೆ ಮಾತನಾಡ್ತಾ Charkha symbolizes self-employment. Charkha symbolizes our own production. Charkha ಒಂದು ಸ್ವಾವಲಂಬಿಯ ಚಿಹ್ನೆ ಅದು. ಚರಕದ ಮುಖಾಂತರ ನಾವು ದೇಶೀಯ ವಸ್ತುಗಳಿಗೆ ಮಹತ್ವವನ್ನು ಕೊಡ್ತೀವಿ, ದೇಶೀಯ ವಸ್ತುವನ್ನು ನಾವು ಸಿದ್ಧ ಮಾಡ್ತೀವಿ, ನಮಗೆ ಬೇಕಾದದ್ದನ್ನು ಸಿದ್ಧ ಮಾಡ್ಕೋತೀವಿ. ಚರಕದ ಬಗ್ಗೆ ಸ್ಪಷ್ಟ ನಿಲುವನ್ನು ತೆಗೆದುಕೊಂಡು ಚರಕ ಒಂದು ಚಳವಳಿಯನ್ನು ಪ್ರಾರಂಭ ಮಾಡಿದ್ದು ಗಾಂಧೀಜಿಯವರು ಬೆಳಗಾವಿ ಅಧಿವೇಶನದಿಂದ ಅಂತ ಅನ್ನೋದನ್ನು ನಾವು ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಸೇವಾ ಕ್ಷೇತ್ರದಲ್ಲಿ ಸೇವೆಯೊಳಗೆ ಪರಾಕಾಷ್ಠೆ ಮುಟ್ಟಬೇಕು, ಸೇವೆಯ ಮೂಲಕ ಶಿಸ್ತನ್ನು ತರಬೇಕು ಸಮಾಜದೊಳಗೆ, ನಮ್ಮ ಚಳವಳಿಯೊಳಗೆ, ಪಕ್ಷದೊಳಗೆ. ಆ ಸೇವಾ ದಳದ ಆ ಕಲ್ಪನೆ ಹಾಗೂ ಅದರ ಸ್ಪಷ್ಟವಾದ ಚಿತ್ರಣ ಮೂಡಿಸಿ ಸೇವಾದಳ ಪ್ರಾರಂಭ ಆಗೋದಕ್ಕೆ ಕಾರಣ ಆಗಿದ್ದು ಈ ಒಂದು ಗಾಂಧೀಜಿಯವರ 1924ರ ಆ ಚಳವಳಿಯೊಳಗೆ ನಾಸು ಹರ್ಡೀಕರ್ ಅವರಿಗೆ ವಿಶೇಷವಾದ ಪಟ್ಟ ಕಟ್ಟಿ ಅವರಿಗೆ ಆ ಸೇವಾದಳವನ್ನು ಬೆಳೆಸ್ತಕ್ಕಂಥ, ಸೇವಾದಳವನ್ನು ಕಟ್ತಕ್ಕಂಥ, ಅದಕ್ಕೆ ಕೊಡಬೇಕಾಗಿರ್ತಕ್ಕಂಥ ಮಹತ್ವದ ನಿರ್ದೇಶನಗಳನ್ನು ನೀಡಿರ್ತಕ್ಕಂಥ ಅಧಿವೇಶನ 1924 ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಆ ಸಮಾವೇಶ. ಬಂಧುಗಳೇ, ಇದು ಇಷ್ಟಕ್ಕೆ ಮುಗಿಲಿಲ್ಲ. ಕರ್ನಾಟಕದ ಕಲ್ಪನೆ ಸಮರ್ಪಕವಾಗಿ ಬಂದದ್ದೇ ಬೆಳಗಾವಿ 1924ರ ಅಧಿವೇಶನದ ಮೂಲಕ. ಕರ್ನಾಟಕ ಏಕೀಕರಣ ಮನಸ್ಸು, ಆ ಹೋರಾಟ ಬೀಜಾಂಕುರ ಆಗಿದ್ದು ಬೆಳಗಾವಿಯೊಳಗೆ 1924ರ 26, 27ನೇ ತಾರೀಕಿನ ದಿವಸ. ಗಾಂಧೀಜಿಯವರನ್ನ ಸ್ವಾಗತ ಮಾಡುವಂಥ ಗೀತೆ ಈಗ ನನ್ನ ಸಹೋದರಿಯರು ಹಾಡಿದರು, ಉದಯವಾಗಲಿ ಚೆಲುವ ಕನ್ನಡ ನಾಡು. ಹುಯಿಲ್ಗೋಳು ನಾರಾಯಣರು ಬರೆದಿರ್ತಕ್ಕಂಥ ಆ ಗೀತೆ, ನಿಜವಾಗಿಯೂ ಆ ಗೀತೆ ಅವತ್ತು ಅಧಿವೇಶನದಲ್ಲಿದ್ದ ಕನ್ನಡಿಗರನ್ನೆಲ್ಲ ಒಂದುಗೂಡಿಸ್ತು. ಇದರ ಹೋರಾಟ ನಾವು ತಕ್ಷಣ ಪ್ರಾರಂಭಿಸಬೇಕು. ಗಾಂಧೀಜಿಯವರು ಆ ಗೀತೆಯನ್ನು ಕೇಳಿದ್ದು, ಆ ಗೀತೆಯ ಬಗ್ಗೆ ವಿಶೇಷ ತಿಳಿದು ಅರ್ಥ ಮಾಡಿಕೊಂಡಿದ್ದು, ಭಾಷಾಂತರಿಸಿಕೊಂಡು ಕೇಳಿರ್ತಕ್ಕಂಥದ್ದು, ಅದನ್ನೆಲ್ಲವನ್ನು ಗಮನಿಸಿ ನಮ್ಮ ನಾಯಕರಿಗೆಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಚೈತನ್ಯವನ್ನು ಮಹಾತ್ಮ ಗಾಂಧೀಜಿಯವರೇ ತುಂಬಿದರು ಅಂತ ಹೇಳಿದರೆ ಅತಿಶಯೋಕ್ತಿ ಆಗೋದಿಲ್ಲ. ಅಂಥ ಒಂದು ಮಹತ್ವದ 1924ರ ಆ ಅಧಿವೇಶನ ಇವತ್ತು 100 ದಿವಸ, 100 ವರ್ಷ ಆಗಿದೆ. ಶತಮಾನೋತ್ಸವದ ಸಂಭ್ರಮವನ್ನು ನಾವೆಲ್ಲ ಮಾಡ್ತಾಯಿದ್ದೀವಿ. ಸರ್ಕಾರ ನನ್ನನ್ನು ಗಾಂಧಿ ಭಾರತ, ನಾವು ಸರ್ಕಾರದವರು ಈ ವರ್ಷ ಇಡೀ ನಾವು ಶತಮಾನೋತ್ಸವವನ್ನು ಆಚರಣೆ ಮಾಡ್ತೀವಿ. ಒಂದು ವರ್ಷ ಗಾಂಧಿ ಭಾರತವನ್ನು ನಾವು ಆಚರಣೆ ಮಾಡ್ತೀವಿ. ಗಾಂಧಿ ಭಾರತ ಅಂತೇಳಿ ಸರ್ಕಾರ ಅದಕ್ಕೆ ಹೆಸರು ಕೊಟ್ಟಿದೆ. ಈ ವರ್ಷ ಗಾಂಧಿ ಭಾರತ ವರ್ಷದೊಳಗೆ ಹಲವಾರು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ ನಾವು. ಪಠ್ಯಪುಸ್ತಕಗಳನ್ನು ಮೊದಲು ಮಾಡಿ ಗಾಂಧೀಜಿಯವರು ಎಲ್ಲೆಲ್ಲಿ ಹೋಗಿದ್ದರು ಅಲ್ಲೆಲ್ಲ ಅವರ ಸ್ಮಾರಕಗಳನ್ನು ನಿಲ್ಲಿಸಬೇಕು. ಗಾಂಧೀಜಿ ತತ್ವ ಸಿದ್ಧಾಂತಗಳನ್ನು ಯುವ ಪೀಳಿಗೆಗೆ ಮುಟ್ಟಿಸ್ಬೇಕು, ಮಕ್ಕಳಿಗೆ ಮುಟ್ಟಿಸ್ಬೇಕು. ಯಾರು ನೆನಪಾರಿ ಇವತ್ತು ಸಮಾಜದ ಸ್ಥಿತಿನೇ ಹಿಂಗೆ ಬಿಡು, ಎಲ್ಲ ಕೆಟ್ಟೈತಿ, ಎಲ್ಲ ಹಾಳಾಗೈತಿ, ಏನಿದೆ ನಮಗೆ ನೋಡೋಕ್ಕಾಗಂಗಿಲ್ಲ ಅನ್ನುವಂಥ ಆ ಧೈರ್ಯ ಕಳೆದುಕೊಂಡವರಿಗೆ ಒಂದು ರೀತಿ ಧೈರ್ಯ ತುಂಬುವಂಥ, ಬಲ ತುಂಬುವಂಥ ಕೆಲಸ ಸಹಿತ ಗಾಂಧಿ ಭಾರತದ ಈ ಒಂದು ವರ್ಷದ ಕಾರ್ಯಕ್ರಮದಲ್ಲಿ ಮಾಡಲು ಯೋಜಿಸಿದ್ದೇವೆ. 26ನೇ ತಾರೀಕಿಗೆ ನಮ್ಮ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ನಡೀತದೆ ವೀರಸೌಧದಲ್ಲಿ. 27ನೇ ತಾರೀಕಿಗೆ ನಮ್ಮ CPL ಗ್ರೌಂಡ್ನಲ್ಲಿ ಒಂದು ಬೃಹತ್ ರ್ಯಾಲಿ ನಡೀತದೆ. ಈ ಸಂಭ್ರಮವನ್ನು ನೆನಪು ಮಾಡ್ಕೋಬೇಕು, ಮೆಲುಕು ಹಾಕಬೇಕು ಅಂಥೇಳಿ ವಿಧಾನಮಂಡಲದವರು ಗಾಂಧೀಜಿಯವರ ಪುತ್ಥಳಿಯನ್ನು ಸುವರ್ಣಸೌಧದಲ್ಲಿ ನಾವು ಅವತ್ತು ಅನಾವರಣ ಮಾಡ್ತಾ ಇದ್ದೇವೆ.
ಗಂಗಾಧರರಾವ್ ದೇಶಪಾಂಡೆಯವರ ಆ ಒಂದು ಸ್ಮಾರಕವನ್ನೇನು ಕಟ್ಟಿಸಲಾಗಿದೆ, ಅದರ ಉದ್ಘಾಟನೆಯನ್ನು ಮಾಡೋದಕ್ಕೆ ಈಗಾಗಲೇ ಆಲೋಚಿಸಿದ್ದೇವೆ. ಖಾದಿ ಹಾಗೂ ನಾವು ಸ್ವಾವಲಂಬಿ ಆಗೋದಕ್ಕೆ ಏನು ವಸ್ತುಗಳನ್ನು ಸಿದ್ಧ ಮಾಡಿದ್ದೇವೆ, ಅವುಗಳ ಪ್ರದರ್ಶನವನ್ನು ಏರ್ಪಾಟು ಮಾಡಲಾಗಿದೆ. ಇವೆಲ್ಲ ನಾವು ಹಾಕಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಆ ಎಲ್ಲ ಕಾರ್ಯಕ್ರಮಕ್ಕಿಂತ ನನಗೆ ನಿಮ್ಮ ಈ ಒಂದು ರಂಗಸೃಷ್ಟಿ ಹಾಗೂ ಭಾಗವತರು ನೀವು ಏರ್ಪಾಟು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಭಾಳಷ್ಟು ಅವೆರಡಕ್ಕಿಂತಲೂ ಜನ ಯಾರ ಅಭಿನಂದನೆ ಹೆಚ್ಚು ಕೊಟ್ಟರು ಅಂದ್ರೆ ನಿಮಗೆ ಕೊಡ್ತಾರೆ. ಯಾಕಂದರೆ this is completely voluntary. ಇದು ಇತಿಹಾಸ ನಿಮ್ಮನ್ನು ಪ್ರೋತ್ಸಾಹಿಸಿದೆ, ಇತಿಹಾಸದಿಂದ ನೀವು ಪ್ರೇರಿತರಾಗಿದ್ದೀರಿ, ಸ್ಫೂರ್ತಿ ಪಡೆದಿದ್ದೀರಿ, ಗಾಂಧೀಜಿಯಿಂದ ಸ್ಫೂರ್ತಿ ಪಡೆದಿದ್ದೀರಿ. ಆ ಸಮ್ಮೇಳನದೊಳಗೆ ಏನಾಯ್ತು ಅನ್ನೋದನ್ನು ಅರ್ಥವ್ರು ನೀವು. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ನನಗೆ ಭಾಳ ಸಂತೋಷ. ಗಂಗಾಧರರಾವ್ ದೇಶಪಾಂಡೆ ಅವರ ಮೊಮ್ಮಕ್ಕಳಲ್ಲಿದ್ದಾರೆ. ನಾವು ಕನ್ನಡಿಗರು ಯಾರು ನಮ್ಮ ಕಣ್ಣಿಂದ ಸ್ವಲ್ಪ ದೂರ ಆದರೆ ಸಾಕು, ಒಂದು 6 ತಿಂಗಳ ನೆನಪು ಹಾರಿಬಿಡ್ತೀವಿ ನಾವು. ಗಂಗಾಧರರಾವ್ ದೇಶಪಾಂಡೆ ಅವರನ್ನ ಅವತ್ತಿನ ಕಾಂಗ್ರೆಸ್ಸಿಗರು ಏನು ಅಂದ್ಕೊಂಡಿದ್ರು, ಗಾಂಧಿ ಏನು ಅಂದ್ಕೊಂಡಿದ್ರು, ಜವಾಹರ್ಲಾಲ್ ನೆಹರು ಏನು ಅಂದ್ಕೊಂಡಿದ್ರು ಅವ್ರಿಗೆ? He was tiger of Karnataka, ಕರ್ನಾಟಕದ ಹುಲಿಯಾಗಿದ್ದರು. ಮಹಾತ್ಮ ಗಾಂಧೀಜಿಯವರು ಅಧಿವೇಶನದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸಂದರ್ಭದೊಳಗೆ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ಸಿಗೆ ಇಬ್ಬರು ಜನರಲ್ ಸೆಕ್ರೆಟರಿ, ಇಬ್ಬರು ಮಾತ್ರ ಜನರಲ್ ಸೆಕ್ರೆಟರಿ, ಒಬ್ಬರು ಗಂಗಾಧರರಾವ್ ದೇಶಪಾಂಡೆಯವರು, ಇನ್ನೊಬ್ಬರು ಜವಾಹರ್ಲಾಲ್ ನೆಹರು. ಇದು ಅವರ ಎತ್ತರ ಅವತ್ತಿದ್ದು. ಗಾಂಧೀಜಿಯವರಿಗೆ ಬಹಳ ಸಮೀಪ, ತಿಲಕ್ ಅವರಿಗೆ ಅಷ್ಟೇ ಸಮೀಪ. ತಿಲಕರಿಗೆ 4 ಜನ ಲೆಫ್ಟಿನೆಂಟ್ಸ್ ಅಂತಿದ್ದರು. ಆ ಲೆಫ್ಟಿನೆಂಟ್ಸ್ರೊಳಗೆ ಮುಂಚೂಣಿಯಲ್ಲಿದ್ದವರು ಗಂಗಾಧರರಾವ್ ದೇಶಪಾಂಡೆಯವರು.
ಮಹಾತ್ಮ ಗಾಂಧಿ ಬೆಳಗಾವದಾಗ ಅಷ್ಟು ದಿವಸ ಇರಬೇಕಾದ್ರೆ ಕಾರಣ ಗಂಗಾಧರರಾವ್ ದೇಶಪಾಂಡೆ ಅಂತ ಹೇಳಿದರೆ ಅವರ ಆ ವ್ಯಕ್ತಿತ್ವದ ಎತ್ತರ ಹಾಗೂ ಮಹತ್ವವನ್ನು ನಾವು ಅರ್ಥಕೊಳ್ಬೋದು.